ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ನಾವು ನಮ್ಮ ಭಾರತದ ಸಂವಿಧಾನವನ್ನು ಯಾವ ರೀತಿ ತಿದ್ದುಪಡಿ ಮಾಡ್ತಾರೆ ಅಂತ ನಾವು ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳ್ಕೋಣ. ಸೊ ಇದು ಯಾಕಂದ್ರೆ ಮುಂದೆ ನೋಟಿಫಿಕೇಶನ್ ಆಗುವಂತ ಈ ಒಂದು H S T R exam ಆಗಿರ್ಬೋದು, ಅದೇ ರೀತಿ G P S T R exam ಆಗಿರ್ಬೋದು, ಟಿ ಟಿ ಆಗಿರ್ಬೋದು, ಅದೇ ರೀತಿ ಪಿ ಸಿ ಆಗಿರ್ಬೋದು, ಪಿ ಎಸ್ ಐ ಎಕ್ಸಾಮ್ ಆಗಿರ್ಬೋದು. ಸೊ ಎಲ್ಲ ಒಂದು ಕ್ವಶನ್ ಪೇಪರ್ನ ನೀವು ನೋಡಿ, ಇದರಲ್ಲಿ ಈ ಒಂದು ಸಂವಿಧಾನದ ತಿದ್ದುಪಡಿ ಮೇಲೆ ಒಂದಾದ್ರೂ ಕ್ವಶನ್ಸ್ಗಳು ಬಂದಿರುತ್ತೆ. ಸೊ ಹಾಗಾಗಿ ಇವತ್ತಿನ ವಿಡಿಯೋದಲ್ಲಿ ನಾವು ನಮ್ಮ ಭಾರತದ ಸಂವಿಧಾನವನ್ನು ಯಾವ ರೀತಿ ತಿದ್ದುಪಡಿ ಮಾಡ್ತಾರೆ ಅನ್ನೋದನ್ನು ನಾವು ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳ್ಕೊಳ್ಳೋಣ. ನೋಡಿ ಸ್ನೇಹಿತರೆ, ನಮ್ಮ ಸಂವಿಧಾನವನ್ನು ಯಾವ ರೀತಿ ತಿದ್ದುಪಡಿ ಮಾಡಬೇಕಾಗಿರ್ತದಂದ್ರೆ, ಮೊದಲು ಸರಳ ಬಹುಮತದ ಮುಖಾಂತರವಾಗಿ, ಎರಡು ವಿಶೇಷ ಬಹುಮತದ ಮುಖಾಂತರವಾಗಿ, ಮೂರು ವಿಶೇಷ ಬಹುಮತ ಮತ್ತು ಅರ್ಧದಷ್ಟು ರಾಜ್ಯಗಳ ಒಪ್ಪಿಗೆ ಮುಖಾಂತರವಾಗಿ ನಮ್ಮ ಸಂವಿಧಾನವನ್ನು ತಿದ್ದುಪಡಿ ಮಾಡಬೇಕಾಗಿರ್ತದೆ. ನೋಡಿ, ಇದರಲ್ಲಿ ಈ ಒಂದು ಸರಳ ಬಹುಮತ ಏನಾಗ್ತದಂದ್ರೆ ಈ ಒಂದು ಮುನ್ನೂರ ಅರವತ್ತೆಂಟನೇ ವಿಧಿ ಇದಕ್ಕೆ ಅನ್ವಯ ಆಗೋದಿಲ್ಲ. ಅದೇ ರೀತಿ ಈ ಒಂದು ಮುನ್ನೂರ ಅರವತ್ತೆಂಟನೇ ವಿಧಿ ಯಾವುದಕ್ಕೆ ಅನ್ವಯ ಆಗ್ತದಂದ್ರೆ ವಿಶೇಷ ಬಹುಮತದ ಮುಖಾಂತರವಾಗಿ, ಅದೇ ರೀತಿ ವಿಶೇಷ ಬಹುಮತ ಮತ್ತು ಅರ್ಧದಷ್ಟು ರಾಜ್ಯಗಳ ಒಪ್ಪಿಗೆ ಮುಖಾಂತರವಾಗಿ ನಮ್ಮ ಸಂವಿಧಾನವನ್ನು ತಿದ್ದುಪಡಿ ಮಾಡಬೇಕಾದ್ರೆ ಈ ಒಂದು ವಿಧಿ ಮುನ್ನೂರ ಅರವತ್ತೆಂಟು ಅಪ್ಲೈ ಆಗುತ್ತೆ. ಆದ್ರೆ ಸರಳ ಬಹುಮತದ ಮುಖಾಂತರವಾಗಿ ಏನಾದ್ರೂ ತಿದ್ದುಪಡಿ ಮಾಡಬೇಕಾದ್ರೆ ಈ ಒಂದು ಮುನ್ನೂರ ಅರವತ್ತೆಂಟನೇ ವಿಧಿಯು ಅಪ್ಲೈ ಆಗೋದಿಲ್ಲ. ಸೊ ಇದ್ರ ಮೇಲೆ ಎಕ್ಸಾಮ್ ಅಲ್ಲಿ ಕ್ವಶನ್ಸ್ ನ ಕೇಳಿದ್ದಾರೆ. ಸೊ ಮೊದಲು ಸರಳ ಬಹುಮತದಿಂದ ತಿದ್ದುಪಡಿ. ನೋಡಿ, ಈ ಒಂದು ಮುನ್ನೂರ ಅರವತ್ತೆಂಟನೇ ವಿಧಿ ಈ ಒಂದು ಸರಳ ಬಹುಮತದಿಂದ ತಿದ್ದುಪಡಿ ಮಾಡ್ಬೇಕಾದ್ರೆ ಇದು ಅಪ್ಲೈ ಆಗೋದಿಲ್ಲ. ನೋಡಿ, ಸರಳ ಬಹುಮತ ಅಂದ್ರೆ ಇಲ್ಲಿ ಸಂಸತ್ತಿನ ಎರಡು ಸದನಗಳು ಸರಳ ಬಹುಮತದ ಮುಖಾಂತರವಾಗಿ ಅಂಗೀಕಾರ ಪಡೆದು ಅದನ್ನ ತಿದ್ದುಪಡಿ ಮಾಡಿದ್ರೆ ಅದನ್ನ ಸರಳ ಬಹುಮತದ ತಿದ್ದುಪಡಿ ಅಂತ ಕರೀತಾರೆ. ಸೊ ಇಲ್ಲಿ ಎರಡು ಸದನಗಳಲ್ಲಿ ಪ್ರತ್ಯೇಕವಾಗಿ ಮಂಡಿಸ್ಬೇಕು. ಒಂದು ಮಸೂದೆನ ಏನ್ ಮಾಡ್ಬೇಕಾಗಿರ್ತದಂದ್ರೆ ಒಂದು ಲೋಕಸಭೆ ಆಗಿರ್ಬೋದು, ಅದೇ ರೀತಿ ರಾಜ್ಯಸಭೆ ಆಗಿರ್ಬೋದು. ಸೊ ಎರಡು ಪ್ರತ್ಯೇಕ ಸದನಗಳಲ್ಲಿ ಏನ್ ಮಾಡ್ಬೇಕಂದ್ರೆ ಆ ಒಂದು ಮಸೂದೆಯನ್ನು ಮಂಡಿಸಿ ಅಂಗೀಕಾರ ಪಡಿಬೇಕು. ಸೊ ಇದು ಸರಳ ಬಹುಮತ, ಇದಕ್ಕೆ ಮುನ್ನೂರ ಅರವತ್ತೆಂಟನೇ ವಿಧಿಯು ಅಪ್ಲೈ ಆಗೋದಿಲ್ಲ. ಅಂದ್ರೆ ಸರಳ ಬಹುಮತದಲ್ಲಿ ಸದನದಲ್ಲಿ ಹಾಜರಿರುವ ಶೇಕಡ ಐವತ್ತಕ್ಕಿಂತ ಹೆಚ್ಚು ಸದಸ್ಯರು ಬಹುಮತ ಪಡೆದು ತಿದ್ದುಪಡಿಯನ್ನು ಮಾಡಬೇಕಾಗಿರ್ತದೆ. ನೋಡಿ, ಈ ಒಂದು ಸರಳ ಬಹುಮತದಲ್ಲಿ ಬರುವಂತ ವಿಷಯಗಳು ಯಾವ್ದಾಗಿರ್ತದಂದ್ರೆ, ಸೊ ಎಕ್ಸಾಮ್ ಅಲ್ಲಿ ಕ್ವಶನ್ಸ್ ಕೇಳ್ತಾರೆ. ಹೊಸ ರಾಜ್ಯಗಳ ಸೇರ್ಪಡೆ ಆಗಿರ್ಬೋದು ಅಥವಾ ಸ್ಥಾಪನೆ ಮಾಡೋದಾರಾಗಿರ್ಬೋದು, ರಾಜ್ಯಗಳ ಗಡಿ ಬದಲಾವಣೆ, ಒಂದನೇ ಭಾಗಕ್ಕೆ ಸಂಬಂಧಪಟ್ಟಂತೆ, ಸಂಸತ್ತಿನ ಕೋರಂಗೆ ಸಂಬಂಧಪಟ್ಟಂತೆ, ವಿಧಾನ ಪರಿಷತ್ನ ಸ್ಥಾಪನೆ ಮತ್ತು ರದ್ದತಿಗೆ ಸಂಬಂಧಪಟ್ಟಂತೆ ವಿಧಿ ನೂರ ಅರವತ್ತೊಂಬತ್ತು. ಮುಂದೆ ಸಂಸತ್ ಸದಸ್ಯರ ಸಂಬಳ, ಭತ್ಯೆ, ಇತರ ಸವಲತ್ತುಗಳು, ಅದೇ ರೀತಿ ಎರಡನೇ ಅನುಸೂಚಿಯಲ್ಲಿ ಬರುವಂತ ವಿಷಯಗಳು, ಭಾಷೆಗಳ ಬಗ್ಗೆ, ಮತ್ತೆ ಸುಪ್ರೀಂ ಕೋರ್ಟಿನಲ್ಲಿ ಕಿರಿಯ ನ್ಯಾಯಾಧೀಶರುಗಳ ಸಂಖ್ಯೆಯ ಬಗ್ಗೆ, ಕೇಂದ್ರಾಡಳಿತದ ಬಗ್ಗೆ, ಸಂಸತ್ನಲ್ಲಿ ಇಂಗ್ಲಿಷ್ ಭಾಷೆಯ ಬಳಕೆಯ ಬಗ್ಗೆ, ಪೌರತ್ವ ಪಡೆಯುವ ಮತ್ತು ಕಳೆದುಕೊಳ್ಳುವುದರ ಬಗ್ಗೆ, ಆರನೇ ಅನುಸೂಚಿಯ ಬಗ್ಗೆ, ಅದೇ ರೀತಿ ಆರನೇ ಅನುಸೂಚಿಯಲ್ಲಿ ಈಶಾನ್ಯ ಪೂರ್ವದ ಕೆಲವು ರಾಜ್ಯಗಳಲ್ಲಿ ಬುಡಕಟ್ಟು ಪ್ರದೇಶಗಳ ಆಡಳಿತಕ್ಕೆ ಸಂಬಂಧಪಟ್ಟಿದೆ. ಸೊ ಇಷ್ಟು ಬರೀ ಸರಳ ಬಹುಮತ ಇದ್ರೆ ಸಾಕು, ಇದಕ್ಕೆ ಮುನ್ನೂರ ಅರವತ್ತೆಂಟನೇ ವಿಧಿ ಅಪ್ಲೈ ಆಗೋದಿಲ್ಲ. ನೋಡಿ ಸ್ನೇಹಿತರೆ, ನಮ್ಮ ಸಂವಿಧಾನದ ಮುನ್ನೂರ ಅರವತ್ತೆಂಟನೇ ವಿಧಿಯ ಪ್ರಕಾರವಾಗಿ ನಮ್ಮ ಸಂವಿಧಾನವನ್ನು ಎರಡು ವಿಧಾನದ ಮುಖಾಂತರವಾಗಿ ತಿದ್ದುಪಡಿಯನ್ನು ಮಾಡಬೇಕಾಗಿರ್ತದೆ. ಮೊದಲು ವಿಶೇಷ ಬಹುಮತದ ಮುಖಾಂತರವಾಗಿ, ಅದೇ ರೀತಿ ಎರಡನೇದು ವಿಶೇಷ ಬಹುಮತ ಪ್ಲಸ್ ಹದಿನಾಲ್ಕಕ್ಕಿಂತ ಹೆಚ್ಚು ರಾಜ್ಯಗಳ ಒಪ್ಪಿಗೆಯನ್ನು ಅಲ್ಲಿ ಪಡಿಬೇಕಾಗಿರ್ತದೆ. ಮೊದಲು ವಿಶೇಷ ಬಹುಮತ. ನೋಡಿ, ಈ ಒಂದು ವಿಶೇಷ ಬಹುಮತದಲ್ಲಿ ಸಂಸತ್ತಿನ ಉಭಯ ಸದನಗಳಲ್ಲಿ, ಉಭಯ ಸದನ ಅಂದ್ರೆ ಒಂದು ಲೋಕಸಭೆ ಬರ್ತದೆ, ಅದೇ ರೀತಿ ರಾಜ್ಯಸಭೆ ಬರ್ತದೆ. ಸಂಸತ್ತಿನ ಉಭಯ ಸದನಗಳಲ್ಲಿ ಹಾಜರಿದ್ದ ಸದಸ್ಯರಲ್ಲಿ ಮೂರನೇ ಎರಡರಷ್ಟು ಬಹುಮತ ಬರಬೇಕು ಮತ್ತು ಒಟ್ಟು ಸದನದ ಸದಸ್ಯರ ಶೇಕಡ ಐವತ್ತಕ್ಕಿಂತ ಹೆಚ್ಚಾಗಿರ್ಬೇಕಿಲ್ಲಿ. ನೋಡಿ, ಇದು ವಿಶೇಷ ಬಹುಮತ ಮುಖಾಂತರವಾಗಿ. ಇದರಲ್ಲಿ ಬರುವಂತ ಪ್ರಮುಖವಾದಂತಹ ವಿಷಯಗಳು ಯಾವ್ದಾಗಿರ್ತದಂದ್ರೆ, ಮೂಲಭೂತ ಹಕ್ಕುಗಳನ್ನ ತಿದ್ದುಪಡಿ ಮಾಡಬೇಕಾದ್ರೆ ಇಲ್ಲಿ ವಿಶೇಷ ಬಹುಮತ ಬೇಕಾಗಿರ್ತದೆ, ಸರಳ ಬಹುಮತ ಇಲ್ಲಿ ಬೇಡ ಆಗಿರ್ತದೆ. ಇಲ್ಲಿ ಮೂಲಭೂತ ಹಕ್ಕುಗಳನ್ನ ತಿದ್ದುಪಡಿ ಮಾಡ್ಬೇಕಾದ್ರೆ ಕಂಪಲ್ಸರಿ ವಿಶೇಷ ಬಹುಮತ ಬರಲೇಬೇಕಾಗಿರ್ತದೆ. ಎರಡು, ರಾಜ್ಯ ನಿರ್ದೇಶಕ ತತ್ವಗಳನ್ನ ನಾವು ತಿದ್ದುಪಡಿ ಮಾಡ್ಬೇಕಾದ್ರೆ ವಿಶೇಷ ಬಹುಮತ ಬೇಕಾಗಿರ್ತದೆ ಮತ್ತು ಇನ್ನು ಇತರ ಇರ್ತದೆ. ಸೊ ಇಂಪಾರ್ಟೆಂಟ್ ಇವು. ನಂತರ ಎರಡನೇ ಒಂದು ಅಂದ್ರೆ ಮುನ್ನೂರ ಅರವತ್ತೆಂಟನೇ ವಿಧಿಯ ಪ್ರಕಾರವಾಗಿ ತಿದ್ದುಪಡಿ ಮಾಡ್ಬೇಕಾದ್ರೆ ಎರಡನೇ ವಿಧಾನ ಯಾವ್ದಾಗಿರ್ತದೆ ಅಂದ್ರೆ ವಿಶೇಷ ಬಹುಮತ ಮತ್ತು ಹದ್ನಾಲ್ಕು ರಾಜ್ಯಗಳ ಒಪ್ಪಿಗೆಯನ್ನು ಇಲ್ಲಿ ಪಡಿಬೇಕಾಗಿರ್ತದೆ. ಅಂದ್ರೆ ನೋಡಿ, ನಮ್ಮ ಸಂಸತ್ತಿನಲ್ಲಿ ಪ್ರತಿ ಸದನದಲ್ಲಿ ಬಹುಮತದಿಂದ ಅಂಗೀಕಾರ ಆಗಬೇಕು. ವಿಶೇಷ ಬಹುಮತದಲ್ಲಿ ನಮ್ಮ ಸಂಸತ್ತಿನ ಪ್ರತಿ ಸದನದಲ್ಲಿ ಬಹುಮತದಿಂದ ಅಂಗೀಕಾರ ಆಗಬೇಕು. ಅದೇ ರೀತಿ ಅದರ ಜೊತೆಗೆ ದೇಶದ ಹದ್ನಾಲ್ಕು ರಾಜ್ಯಗಳ ಒಪ್ಪಿಗೆಯನ್ನು ಪಡಿಬೇಕಾಗಿರ್ತದೆ. ಸೊ ಇದು ವಿಶೇಷ ಬಹುಮತ. ಇಲ್ಲಿ ಬರುವಂತ ವಿಷಯಗಳು ಯಾವ್ದಾಗಿರ್ತದಂದ್ರೆ ನಮ್ಮ ರಾಷ್ಟ್ರಪತಿಗಳ ಚುನಾವಣೆ ಅಂದ್ರೆ ಐವತ್ನಾಲ್ಕು ಮತ್ತು ಐವತ್ತೈದು ವಿಧಿಗಳ ತಿದ್ದುಪಡಿ ಮಾಡುವುದರ ಬಗ್ಗೆ, ಅದೇ ರೀತಿ ಕೇಂದ್ರ ರಾಜ್ಯಗಳ ಕಾರ್ಯಾಂಗಿಕ ಅಧಿಕಾರ ವ್ಯಾಪ್ತಿಯನ್ನು ತಿದ್ದುಪಡಿ ಮಾಡಬೇಕಾದ್ರೆ, ಅದೇ ರೀತಿ ಸರ್ವೋಚ್ಚ ನ್ಯಾಯಾಲಯ ಉಚ್ಚ ನ್ಯಾಯಾಲಯದ ರಚನೆ ಮಾಡಬೇಕಾದ್ರೆ, ಹೈಕೋರ್ಟ್ ಅಥವಾ ಸುಪ್ರೀಂ ಕೋರ್ಟ್ ಅನ್ನು ರಚನೆ ಮಾಡಬೇಕಾದ್ರೆ, ನಾಲ್ಕು ಕೇಂದ್ರ ರಾಜ್ಯಗಳ ನಡುವೆ ಅಧಿಕಾರ ಹಂಚಿಕೆ ಮಾಡಬೇಕಾದ್ರೆ, ಸಂಸತ್ತಿನಲ್ಲಿ ರಾಜ್ಯಗಳ ಪ್ರಾತಿನಿಧ್ಯವನ್ನು ತೋರಿಸಬೇಕಾದ್ರೆ, ಅದೇ ರೀತಿ ಸಂವಿಧಾನದ ತಿದ್ದುಪಡಿಯ ವಿಧಾನದ ಬಗ್ಗೆ. ನೋಡಿ, ಇಷ್ಟು ವಿಷಯಗಳನ್ನ ಏನಾದ್ರೂ ತಿದ್ದುಪಡಿ ಮಾಡಬೇಕಾದ್ರೆ ಇಲ್ಲಿ ವಿಶೇಷ ಬಹುಮತ ಬರಬೇಕು, ಅದೇ ರೀತಿ ಹದ್ನಾಲ್ಕು ರಾಜ್ಯಗಳ ಒಪ್ಪಿಗೆಯನ್ನು ಇಲ್ಲಿ ಪಡಿಬೇಕಾಗಿರ್ತದೆ. ಸೊ ಇಲ್ಲಿ ಮುನ್ನೂರ ಅರವತ್ತೆಂಟನೇ ವಿಧಿ ಅಪ್ಲೈ ಆಗುತ್ತೆ ಇಲ್ಲಿ.
ನೋಡಿ ಸ್ನೇಹಿತರೆ, ಇತ್ತೀಚೆಗೆ ಆದಂಥ ನಮ್ಮ ಸಂವಿಧಾನದ ತಿದ್ದುಪಡಿಗಳು ಯಾವ್ದಾಗಿರ್ತವಂದ್ರೆ ನೂರನೇ ತಿದ್ದುಪಡಿ. ಇದೇನು ಹೇಳ್ತಂದ್ರೆ ನಮ್ಮ ಭಾರತದ ಭೂಪ್ರದೇಶಗಳು ಮತ್ತು ಬಾಂಗ್ಲಾದೇಶದ ಭೂಪ್ರದೇಶಗಳು ವಿನಿಮಯ ಪರಸ್ಪರ ವಿನಿಮಯ ಮಾಡಿಕೊಟ್ಟುವುದರ ಬಗ್ಗೆ ಇದು ತಿಳಿಸ್ಕೊಡುತ್ತೆ. ನೂರ ಒಂದನೇ ತಿದ್ದುಪಡಿ ಏನು ಹೇಳ್ತಂದ್ರೆ ಜಿ ಎಸ್ ಟಿಯ ಬಗ್ಗೆ ತಿಳಿಸ್ಕೊಡುತ್ತೆ. ವಿಧಿ ಬಂದು ಇನ್ನೂರ ಎಪ್ಪತ್ತೊಂಬತ್ತು ಎ ವಿಧಿ. ನೂರ ಎರಡನೇ ತಿದ್ದುಪಡಿ ರಾಷ್ಟ್ರೀಯ ಹಿಂದುಳಿದ ವರ್ಗಗಳ ಆಯೋಗಕ್ಕೆ ಸಂವಿಧಾನಾತ್ಮಕ ಸ್ಥಾನಮಾನವನ್ನು ಕೊಟ್ಟಿದೆ. ನೂರ ಮೂರನೇ ತಿದ್ದುಪಡಿ ಆರ್ಥಿಕವಾಗಿ ಹಿಂದುಳಿದವರಿಗೆ ಶೇಕಡ ಹತ್ತರಷ್ಟು ಮೀಸಲಾತಿಯನ್ನು ಕೊಟ್ಟಿದೆ. ನೂರ ನಾಲ್ಕನೇ ತಿದ್ದುಪಡಿ ಲೋಕಸಭೆ ಮತ್ತು ರಾಜ್ಯ ವಿಧಾನಸಭೆಗಳಲ್ಲಿ ಈ ಒಂದು ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡದವರಿಗೆ ಮೀಸಲಾತಿಯನ್ನು ಹತ್ತು ವರ್ಷದವರೆಗೆ ವಿಸ್ತರಣೆ ಮಾಡಿದೆ. ಅದೇ ರೀತಿ ನೂರ ಐದನೇ ತಿದ್ದುಪಡಿ ಹಿಂದುಳಿದ ವರ್ಗದವರನ್ನು ಗುರುತಿಸಿ ಪಟ್ಟಿಗೆ ಸೇರಿಸಲು ರಾಜ್ಯಕ್ಕೆ ಅಧಿಕಾರವನ್ನು ಕೊಟ್ಟಿರುವಂತಹ ಒಂದು ತಿದ್ದುಪಡಿ ಯಾವುದಾಗಿದೆ ಅಂದ್ರೆ ನೂರ ಐದನೇ ತಿದ್ದುಪಡಿ ಆಗಿರ್ತದೆ.